Hi hello good morning, welcome back to my YouTube channel guys. ಇವತ್ತು ನಾನು ಎದ್ದು ಪಟಾಪಟ್ ಅಂತ ವರ್ಕೆಲ್ಲ ಮುಗಿಸಿ ಮನೇಲಿ ಸೊ ಪಟಾಪಟ್ ರೆಡಿಯಾಗಿ ಪಟಾಪಟ್ ಅಂತ ತಿಂಡಿ ಮಾಡಿ ರೆಡಿ ಮಾಡ್ಕೊಂಡು ಬಾಕ್ಸ್ ಹಾಕೊಂಡಿದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ. ರೀಸನ್ ಸ್ವಲ್ಪ ಯಾರೋ ಫೋನ್ ಮಾಡಿದ್ರು, ಅರ್ಜೆಂಟ್ ಹೋಗ್ಬೇಕಿತ್ತು. ಸೊ ಹಂಗೆ ತಿಂಡಿ ಪ್ಯಾಕ್ ಮಾಡ್ಕೊಂಡು ಬಾಕ್ಸ್ ಹಾಕೊಂಡು ಮನೆಯಿಂದ ಹೊರಟಿದ್ದೀನಿ. ನೋಡಿ ಇವತ್ತಿನ ನನ್ನ ಔಟ್ಲುಕ್. ಇವತ್ತು ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ ಗೈಸ್. ಏನೋ ಒಂದು ಇಟ್ಕೋಬೇಕು ಅಂತ ಅನಿಸ್ತು, ಚೇಂಜಸ್, ಸೊ ಇಟ್ಕೊಂಡೆ. ಸೊ ಇವಾಗ ಹೊರಡೋಣ. ಇರಿ ಒಂದು ನಿಮಿಷ ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ ಫಸ್ಟು. ನನ್ನ bag, lunch bag and jerkin ಎಲ್ಲ ತಗೊಂಡಿದ್ದೀನಿ, ಯಾವುದೂ ಮರ್ತಿಲ್ಲ. ಆ್ಯಂಡ್ ಬೈಕಿ ತಗೊಂಡಿದ್ದೀನಿ. ಸೊ ಇವಾಗ ಲಾಕ್ ಮಾಡ್ಕೊಂಡು ಟಕ ಟಕ್ ಅಂತ ಹೊರಡ್ಬೇಕು. ಆಲ್ರೆಡಿ ಅವರು ಎರಡು ಸಲ ಫೋನ್ ಮಾಡಿದ್ರು. ಅಯ್ಯಪ್ಪ. ಹ್ಮ್ ಇವಾಗ ಸ್ಲಿಪ್ಪರ್ ಹಾಕೊಂಡು ಹೊರಡ್ತಾ ಇರೋದೆ ಗೈಸ್. ಚಿಂಗ್ ಚಾಂಗ್ ಟಕ ಟಕ್ ಅಂತ ಮೆಟ್ಲು ಇಳ್ಕೊಂಡ ಜೋಶಲ್ಲೂ ಇಳಿಯಕ್ಕೆ ಹೋಗಿ ಬಿದ್ದು ಕಾಲು ಮುರ್ಕೊಂಡ್ರೆ ಆಮೇಲೆ ಯಾಕೆ ಬೇಕು ಅಂಕಲ್. ಗೈಸ್ ಅಲ್ಲಿಂದ ಹೊರಟು ಅಲ್ಲಿ ನಮ್ಮ ನೇಬರ್ ಮಾತಾಡ್ಸ್ತಿದ್ರು. ಸುಕ್ಕೆ ಕ್ಯಾಮ್ರಾ ಆಫ್ ಮಾಡ್ಕೊಂಡು ಇವಾಗ ಆನ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂದ್ರೆ ವಿಜಯನಗರ ಹೋಗ್ಬೇಕು. ವಿಜಯನಗರ್ಗೆ ಏನಕ್ಕಪ್ಪ ಅಂದ್ರೆ ನನ್ಗೆ ಗೊತ್ತಿರೋರ್ದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಕೌಂಟು. ಅದಕ್ಕೇನೆ ಅವರು ಬ್ಯಾಂಕ್ ಹತ್ರ ಹೋಗಿದ್ರಂತೆ. ಒಂದು ಫಾರ್ಮ್ ಲೆಟ್ರ್ ಬರ್ಕೊಂಡ್ ಕೊಡಿ ಅಂತ ಅಂದ್ರಂತೆ. ಅಂದ್ರೆ ಪ್ರಿಪೇರ್ ಮಾಡ್ಕೊಂಡ್ ಕೊಡಿ ಅಂದ್ರೆ ಅವ್ರದ್ದೊಂದು ಟ್ರಾನ್ಸಾಕ್ಷನ್ಸ್ ಎ ಟಿ ಎಮ್ ಅಲ್ಲಿ ಅಮೌಂಟ್ ತಗೊಂಡಿದ್ದಾರೆ, ಬಟ್ ಅದು ಅಮೌಂಟೇ ಬಂದಿಲ್ಲ. ಯಾಕೆ ಅಂತ ಗೊತ್ತಿಲ್ಲ ನನಗೂ. ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಕೇಳಿದ್ಕೆ ಸೆವೆನ್ ಡೇಸಲ್ಲಿ ಬರುತ್ತೆ, ಇಲ್ಲ ಒಂದು ಲೆಟ್ರ್ ಬರ್ಕೊಡಿ ಅಂದ್ರೆ ಅವ್ರು ಸೆವೆನ್ ಡೇಸ್ವರೆಗೂ ವೆಯ್ಟ್ ಮಾಡಿದ್ದಾರೆ, ಬಂದಿಲ್ಲ ಅಮೌಂಟು. ಸೊ ಅದಕ್ಕೆ ಅವ್ರು ನನ್ನ ಸಜೆಷನ್ ಕೇಳಿದ್ರು. ನಾವು ಗೊತ್ತಲ್ಲ ಹ್ಮ್ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಅಂತ ನಾನು ಅದಕ್ಕೆ ಬರ್ತೀನಿ. ಹೆಂಗಿದ್ರೆ ಲೈಬ್ರರಿ ಅಲ್ಲೇ ಹತ್ರ ಅಲ್ವಾ, ಸೊ ಸಿಗ್ತೀನಿ, ನಾನು ಪ್ರಿಪೇರ್ ಮಾಡ್ಕೊಂಡು ಬರ್ತಿ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದೆ. ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಅವ್ರದ್ದು ಏನಾಯ್ತಪ್ಪ ನೋಡಿ ಸ್ವಲ್ಪ. Then I have to go to library and I am I am opening a new Insta page for reels. ಇನ್ಸ್ಟಾಗ್ರಾಮಲ್ಲಿ ಹೊಸ ಒಂದು ಪೇಜ್ ಓಪನ್ ಮಾಡಿದ್ದೀನಿ ಗೈಸ್, ಪುಟ್ಟು ನಾಗರಾಜ್ ಇನ್ಸ್ಟಾ ಅಂತ. ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ತೀನಿ ಗೈಸ್ ಇನ್ಮೇಲೆ, ನೀವು ನೋಡಬೇಕು ಅನ್ನೋರು ನನ್ನ ಇನ್ಸ್ಟಾ ಪೇಜ್ ಫಾಲೋ ಮಾಡ್ಕೊಳ್ಳಿ. ವ್ಲಾಗ್ ಮಾಡಿ ಆಡಿಟಿಂಗ್, ಇನ್ಸೂರೆನ್ಸ್ ಇದ್ರ ಬಗ್ಗೆ, ಬಿಸ್ನೆಸ್ ಇದ್ರ ಬಗ್ಗೆ ಎಲ್ಲ ನೋಡಬೇಕು ಅನ್ನೋರು finance factory YouTube channel subscribe ಮಾಡ್ಕೊಳ್ಳಿ.
ಫಿನಾನ್ಸ್.
ಅಂಡ್ ಅದು ಇನ್ಸ್ಟಾದಲ್ಲಿ ಪೇಜ್ ಕೂಡ ಇದೆ, finance factory dot dot in ಅಂತ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲ ಫಾಲೋ ಮಾಡ್ಕೊಳ್ಳಿ. ಏನು ಗೈಸ್, ಸಾಲೆ ಹನ್ನೊಂದು ಗಂಟೆ ಮೇಲಾಗೈತೆ. ಹನ್ನೊಂದು ಗಂಟೆ ಮೇಲಾದ್ರೂ ಇಷ್ಟು ಟ್ರಾಫಿಕ್ ಏರೋಹಳ್ಳಿ ಕ್ರಾಸಲ್ಲಿ. ನಮ್ಮ ಮನೆ ಯಾವ ಏರಿಯಾ ಅಂತ ನಾನು ಹೇಳೇ ಇಲ್ಲ ಅಲ್ಲ, ಇವಾಗ ಬೇಡ, ಇನ್ನೊಂದು ದಿವಸ ಮಾಡುವ ಅದನ್ನು. ಹೋಮ್ ಟೂರ್ ಮಾಡುವ ಗೈಸ್ ನಮ್ಮ ಮನೆದ ಒಂದ್ಸಲಿ. ಇಲ್ಲೇದು ಇಲ್ಲಿರೋದೊಂದು ಹೋಮ್ ಟೂರ್ ಅಂಡ್ ನಮ್ಮೂರಲ್ಲಿ ಐತಲ್ಲ ಆ ಮನೆದು ಒಂದು ಹೋಮ್ ಟೂರ್. ಹೊಲದ್ದೆಲ್ಲ ಆಗೋಗ್ತೀವಿ. ಮೈಕ್ ಕೇಳಿಸಲ್ಲ ಅಂತೆ, ಒಂದ್ಸಲಿ ಫಿಕ್ಸ್ ಮಾಡ್ಕೊಂಡಿರಪ್ಪ ಕರೆಕ್ಟಾಗಿ. ಗೈಸ್ ಬೆಳಗ್ಗೆ ಹೋದು, ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ ವಾಪಸ್. ಇವಾಗ ಎಲ್ಲಪ್ಪ ಹೋಗಿದ್ದೆ ಅಂದ್ರೆ ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಏನೋ ಬ್ಯಾಂಕ್ ಪ್ರಾಬ್ಲಮ್ ಆಗಿತ್ತು ಅಂತ ಅವ್ರದ್ದು ಸರಿ ಮಾಡಿಸಿ ಕೊಟ್ಟೆ. ಅಂಡ್ ಇಲ್ಲಿಂದ ಲೈಬ್ರರಿಗೆ ಹೋಗಿ ಸ್ಟಡೀಸ್ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ವರ್ಕ್ ಇತ್ತು, ಯಾರನ್ನೊಬ್ರು ಮೀಟ್ ಮಾಡ್ಬೇಕಾಗಿತ್ತು, ಮೀಟ್ ಮಾಡ್ಕೊಂಡು ಅಲ್ಲಿಂದ ನನ್ನ ಫ್ರೆಂಡ್ದು ಲೋನ್ದು ಇವತ್ತು ಸ್ಯಾಂಕ್ಷನ್ ಆಯ್ತು ಪಾಪ. ಇವತ್ತು ನನಗೆ ಸ್ವಲ್ಪ ಖುಷಿ ಆಯ್ತು, ಯಾಕಂದ್ರೆ ನಾನು ನಿನ್ಸ್ಬಿಟ್ಟು ಮಾಡಿಸ್ಕೊಂಡು ಕೊಟ್ಟೆ, ಏನು ಪ್ರಾಬ್ಲಮ್ ಬರ್ದಂಕಪ್ಪ ಅವನಿಗೆ. So he will be he also happy, I am also happy. Finally loan process ಮುಗ್ದೆ ಅವನಿಗೆ ಸ್ಯಾಂಕ್ಷನ್ ಆಗಿದೆ. ಇನ್ನು ಅವನು ಮನೆ ಕಟ್ಬೋದು. ಯಾರ ಫ್ರೆಂಡ್ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಬೇರೆ ಮುಂದಿನ ದಿನಗಳಲ್ಲಿ. ಮುಗೀತು, ನನಗೂ ಇವತ್ತು ಖುಷಿ, ಅದೇ ಒಂದು ಖುಷಿ ಗೈಸ್. ಯಾರಿಗಾದ್ರೂ ಒಂದು ಕಂಪ್ಲೀಟ್ ಮಾಡ್ತೀವಿ ಹೆಲ್ಪ್ ಅಂದ್ರೆ ಅದರಿಂದ ಸಿಗೋ ಖುಷಿ. ನಾನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗಲ್ಲ ಅವ್ನು ನನಗೆ ಮಾಡ್ಬೇಕು ಅಂತ, ಬಟ್ ನಾನು ಅವ್ನು ಕೇಳಿದ್ನ ಮಾಡ್ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಅದು ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವಾಗೂ ಕೂಡ ಒಬ್ರು ಮೀಟ್ ಮಾಡಬೇಕು, ಫೋನ್ ಮಾಡಿದ್ದೆ ಅವ್ನು ನನ್ನ ಫ್ರೆಂಡ್ಗೆ, ಅವ್ನ ಮನೆ ಹತ್ರ ಇರೋ ಬಂದು ಫೋನ್ ಮಾಡ್ತೀನಿ ಇಂದ. ಹ್ಮ್ ಯಾರನ್ನೂ ಒಬ್ರನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ದ.
ಸೊ ಅಲ್ಲಿ ಹೋಗ್ಬೇಕು. ಈ ಟ್ರಾಫಿಕ್ಕು ಯಪ್ಪ ದೇವ್ರೆ, ಎಂಟು ಗಂಟೆ ಆದರೂ ಇಷ್ಟು ಟ್ರಾಫಿಕ್ ಇದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರಲಿ. ಗೈಸ್, ಇವತ್ತು ನನ್ನ ಲೈಫಲ್ಲಿ ನಾನು ಎರಡು ಥಿಂಗ್ಸ್ನ ಕಲ್ತ್ಕೊಂಡೆ. ಒಂದೇನಂದರೆ, ಲೈಫಲ್ಲಿ ಇನ್ನು ಯಾವತ್ತು ಯಾರ ಹತ್ರನೂ ಏನನ್ನೇ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ, ಒಂದು ಹೋಪ್ ಇಟ್ಕೊಳಕ್ ಹೋಗ್ಲೇಬಾರ್ದು ಅಂತ. ನಿನ್ನೆ ತಾನೇ ಅದ್ರ ಬಗ್ಗೆ ವಿಡಿಯೋ ಮಾಡಿ, ನಿನ್ನೆ ಅಲ್ಲ ಮೊನ್ನೆ, ಹ್ಮ್ ಮೊನ್ನೆ ವಿಡಿಯೋ ಮಾಡಿದ್ದೆ, ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ದೆ. ಸೊ ಅದು ಹೆಂಗಾಯ್ತು ಅಂತ ನನ್ಗೆ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಪರ್ಸನ್ ಮೇಲೆ ಒಂದು ಏನೋ ಒಂದು ಹೋಪ್ ಇತ್ತು, ಬಟ್ ಅದು ಇವತ್ತು ನಂಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರು ಮಾಡ್ತು. ಸೊ ನಾ ಅಲ್ಲಿಂದ ಅವ್ರಿಗೆ ಸಾರಿ ಹೇಳಿ, ಸೊ ಇವತ್ತಿಗೆ ಒಂದು ಡಿಸಿಷನ್ಸ್ ತಗೊಂತಾ ಇದ್ದೀನಿ. ಇನ್ಮೇಲೆ ಯಾರಿಂದನೂ ಯಾರ ಮೇಲೆ ಹೋಪ್ ಅಂತ ಇಡಕ್ಕೆ ಹೋಗಲ್ಲ ಲೈಫಲ್ಲಿ. ಇವತ್ತೇ ಲಾಸ್ಟ್ ಅಂದ್ಕೊಂಡು ನಿಜವಾಗ್ಲೂ ಯಪ್ಪ ಅನ್ಕೊಂಡ್ರೆ ಒಂಥರ. ಅದಕ್ಕೆ ನಾವು ಹೋಪೆಲ್ಲ ಇಡಕ್ಕೆ ಹೋಗ್ಬೇಡಿ ಗೈಸ್, ನಿಜವಾಗ್ಲೂ ಯಾರ ಮೇಲೆ ಹೋಪ್ ಇಟ್ಕೊಳಕ್ ಹೋಗ್ಬೇಡಿ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪೈನ್ ಅಂತೂ ಖಂಡಿತ ಬಂದೇ ಬರುತ್ತೆ ನಿಮಗೂ. ನನ್ನ ಸೆಕೆಂಡ್ ಥಿಂಗ್ ಬಂದು, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಖುಷಿ ಸಿಗುತ್ತೆ ಅನ್ನೋದೊಂದು. ಎರಡು ಥಿಂಗ್ ಕಲ್ತ್ಕೊಂಡೆ ನನಗೆ ಸಿಕ್ಕಾಪಟ್ಟೆ. ಅದೊಂದು ಇದೊಂದು ಎರಡು. ಅದು ನನಗೊಂಥರ ಸ್ಯಾಡ್ ಆಯಿತು. ಆ್ಯಂಡ್ ಇದು ಯಾವಾಗ ಒಂದು ನನ್ನ ಫ್ರೆಂಡ್ ಫೋನ್ ಮಾಡ್ಬಿಟ್ಟು ಸ್ಯಾಂಕ್ಷನ್ ಆಯ್ತು ಕಣೋ ಅಂತ ಹೇಳ್ದ, ಅವಾಗ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅದು ಇದನ್ನು ಮ್ಯಾನೇಜ್ ಮಾಡಿಬಿಡ್ತು. ಸೊ ಇವಾಗ ಮನೆಗೆ ಬಂದೆ. ಸೊ ನಾನು ಇವತ್ತೇನು ಸ್ಯಾಡ್ ಇಲ್ಲ, ಹ್ಯಾಪಿಯಾಗಿದ್ದೀನಿ. ಯಾಕಂದರೆ ಒಂದಾದರೂ ಸಕ್ಸಸ್ ಆಯ್ತಲ್ಲ, ಎರಡು ಬೇಡ ಒಂದಾದರೂ ಆಯ್ತಲ್ಲ. ಸೊ ಅಷ್ಟೇ, ಪರವಾಗಿಲ್ಲ ಲೈಫಲ್ಲಿ. ಅಕ್ಕ, ಹಾಂ, ನಾನು ಅಕ್ಕ ಏನೋ ಕೇಳಿದ್ರು ಅಂದ್ಕೊಂಡೆ, ಇಲ್ಲ ಅವ್ರ ಪಾಪ ಫೋನಲ್ಲಿ ಮಾತಾಡ್ತಿದ್ದಾರೆ. ಅದಕ್ಕೇನೆ ಒಂದು ಪಾಠ ಕಲಿಬೇಕು, ಎಕ್ಸ್ಪೀರಿಯನ್ಸ್ ಅಷ್ಟೇ. ನಾನು ಯಾವಾಗಲೂ ಬಿಡಿ, ನಾನು ಇದೇನು ಹೊಸ್ತಲ್ಲ. ಏನು ಗೊತ್ತಾ ಅನ್ಕೊಂತಾ ಇರ್ತೀನಿ, ಇದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಇದು ಮಾಡಬಾರ್ದು ಅಂತ. ಬಟ್ ಸಮ್ಟೈಮ್ಸ್ ಅದು ಹೆಂಗಾಗುತ್ತೋ ಗೊತ್ತಿಲ್ಲ, ಆಗ್ಬಿಡುತ್ತೆ. ಮತ್ತೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಅದರಿಂದ ಲೆಸನ್ ಲೆಸನ್ ಗೈಸ್. ನೀವು ಯಾರ ಮೇಲೂ ಅಷ್ಟು ಹೋಪೆಲ್ಲ ಇಡಕ್ಕೆ ಹೋಗ್ಬೇಡಿ, ಅದು ಒಡೆದಾಕುತ್ತೆ. ಏನಿದು, ಯಾರೋ ಮೆಟ್ಲು ಮೇಲೆ ಇಟ್ಬಿಟ್ಟು ಹೋಗ್ರಪ್ಪ. ಹನುಮ ಜಯಂತಿ ಎರಡನೇ ತಾರೀಕು ಎಲ್ಲಿ?
ಎಲ್ಲಪ್ಪ ಅಂದರೆ ಪಂಚಮುಖಿ ಗಣಪತಿ, ಮಹಾಗಣಪತಿ ಶ್ರೀ ಮುನೇಶ್ವರ ಸ್ವಾಮಿ. ನೀವು ಬಾಲ್ಡ್ವಿನ್ ಸ್ಕೂಲ್ ಇದೆ ಬರುತ್ತೆ, ಮುನೇಶ್ವರ ನಗರ. ಓ, ಆ ಕಡೆ ನಮ್ಮ ಏರಿಯಾನೇ. ಸೊ ನೋಡೋಣ, ಇದಕ್ಕೂ ಅಟೆಂಡ್ ಮಾಡುವ. ಹ್ಮ್ ಹ್ಮ್ ಇವಾಗ ಮತ್ತೆ ಅಡುಗೆ ಮಾಡಬೇಕು. ಅಯ್ಯಪ್ಪ, ಅದಕ್ಕೆ ಯಾಕೆ ಬೇಜಾರು ಅಡುಗೆ ಮಾಡೋಕ್ಕೆ? ತಿನ್ನೋಣ ಬಿಡಿ ಮಾಡಿಕೊಂಡು, ಇಷ್ಟೇ ಸಿಂಪಲ್. ಗೈಸ್, ಏನ್ ಗೊತ್ತಾ, ನನ್ನ ಫ್ರೆಂಡು ನನಗೋಸ್ಕರ ಬಿಲ್ಪತ್ರ ತಂದಿದ್ದಾನೆ. ಅವ್ನ ಫೇಸ್ ರಿವೀಲ್ ಮಾಡಲ್ಲ ಗೈಸ್ ಈ ವಿಡಿಯೋದಲ್ಲಿ. ನನ್ನ ಜೊತೆ ಇನ್ನೂ ಇಬ್ರು ಫ್ರೆಂಡ್ಸ್ ಇದ್ದಾರೆ ನಮ್ಮ ಮನೇಲಿ, ಅವ್ರನ್ನ ಈ ವಿಡಿಯೋದಲ್ಲಿ ನಾನು ತೋರ್ಸಲ್ಲ, ಯಾಕಂದ್ರೆ ಅವ್ರ ವಿಡಿಯೋದಲ್ಲಿ ಬರಲ್ವಂತೆ, ಬೇಡವಂತೆ ಅವ್ರ ವಿಡಿಯೋದೆಲ್ಲ. ಸೊ ಇವತ್ತು ನಾನು ಅಂಡ್ ಇವತ್ತೇನು ಗೊತ್ತಾ, ಮನೇಲಿ ಅಡುಗೆ ಗಿಡಿಗೆ ಎಲ್ಲ ಮಾಡೋದೇ ಇಲ್ಲ, ಯಾಕಂದ್ರೆ ಈಗ ಅವ್ರು ಅಡುಗೆ ಮಾಡ್ತಾರೆ, ನಾನು ಇವಾಗ ರೆಸ್ಟ್ ಮಾಡೋದು, ಸ್ಟಡಿ ಮಾಡೋದು. ಇದು ಏನಂದ್ರೆ ಏನು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಅಂದರೆ, ಬೆಳಗ್ಗೆ ನಾನು ತಿಂಡಿ ಮಾಡ್ಕೊಡ್ತೀನಿ, ಸಾಯಂಕಾಲ ನೀವು ಅಡುಗೆ ಮಾಡಿ, ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಗೈಸ್. ಚೆನ್ನಾಗಿದೆಯಲ್ಲ? ಹ್ಞೂ ಗೈಸ್, ಯಾವಾಗಲೂ ಮಾಲು ಮಾಡಬೇಕಾ, ಅದಕ್ಕೆ ಅವನು ಪಾಪ ಅವರು ಇಲ್ಲ ನಾನು ನೀನು ಬೆಳಗ್ಗೆ ತಿಂಡಿ ಮಾಡಿಕೊಡು, ನಾವು ಈಗ ಈವ್ನಿಂಗ್ ಮಾಡ್ತೀವಿ ಅಂದರು. ತುಂಬ ಹೆಲ್ಪ್ ಮಾಡ್ತಾರೆ ಗೈಸ್, ನಾನು ವೀಡಿಯೋ ಮಾಡೋಕ್ಕಾಗಿರ್ಬೋದು ಆ್ಯಂಡು ಅಡುಗೆ ಮಾಡೋಕ್ಕಾಗಿರ್ಬೋದು, ತರಕಾರಿ ಹೆಚ್ಕೊಡೋದು ಆ್ಯಂಡ್ ಅಕ್ಕಿ ಅನ್ನ ಮಾಡೋದಾಗಿರ್ಬೋದು, ಅದೆಲ್ಲ ನಾನಿಲ್ಲ ಪಾಪ ಅವರೇ ಮಾಡ್ತಾರೆ. ತುಂಬ ಒಳ್ಳೆ ಹುಡುಗರು, ನನ್ನ ಏಜ್ ಅವರೇ, ಇನ್ನೂ ಸ್ವಲ್ಪ ಚಿಕ್ಕವ್ರ ಥರ ಒಳ್ಳೆ ಹುಡುಗರು. ನನ್ನ ಜೊತೆ ಇನ್ನೂ ಇಬ್ಬರು ಫ್ರೆಂಡ್ಸ್ ಇದ್ರಲ್ಲ ಮುಂಚೆ, ಅವರು ಪಾಪ ಜಾಬ್ ಇದು ಬೇರೆ ಕಡೆ ಇದು ಮಾಡಾದ್ಮೇಲೆ ಇವರು ನನ್ನ ಜೊತೆ ಇರೋದು ಇವಾಗ. ಇವರು ತುಂಬ ಒಳ್ಳೆ ಹುಡುಗರು. ನನ್ನ ಜೊತೆಲಿರೋರ್ನು ಅಷ್ಟೇ, ಎಷ್ಟಾಗುತ್ತೋ ಅಷ್ಟು ಹ್ಯಾಪಿ ಪಡ್ಸೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಮೊನ್ನೆ ವೀಡಿಯೋದಲ್ಲಿ ಬರೀ ಮೇಲೆ ನೋಡ್ಕೊಂಡು ಮಾತಾಡಿದ್ದೀನಿ ನಿಜವಾಗ್ಲೂ ಗೊತ್ತಾ, ಯಾಕಂದರೆ ಕಣ್ಣು ಹೊಡಿತಿತ್ತ ಈ ಲೈಟು, ಈ ಕನ್ನಡಕ್ಕೆ ಹಾಕೊಂಡ್ರೆ ಇನ್ನೂ ನನ್ನ ಫೇಸೇ ಕಾಣಲ್ಲ. ಇವತ್ತು ಇನ್ನೇನಪ್ಪ ಇದೆ ಅಂದರೆ, ಅದೇ ಹೇಳದ್ನಲ್ಲ, ಇವತ್ತು ಟೂ ಥಿಂಗ್ಸ್ ಮುಗೀತು ನನ್ನ ಲೈಫಲ್ಲಿ. ಸೊ ಅಷ್ಟೇ, ಇವತ್ತು ಇನ್ನೇನು ಬೇರೆ ಮಾತಾಡಲ್ಲ. ಅಯ್ಯೋ ಬಿತ್ತು ಕನ್ನಡಕ ಹೊಡೆದೋಯ್ತಾ? ಏನಾಗಿಲ್ಲ ಗೈಸ್. ಹೋದ್ರೆ ಎರಡು ಸಾವಿರ ರೂಪಾಯಿ ಟೆಸ್ಟಿಂಗ್ ಗ್ಲಾಸ್, ಅದು ನಾರ್ಮಲ್ ಗ್ಲಾಸ್ ಅಲ್ಲ, ಟೆಸ್ಟಿಂಗ್ ಗ್ಲಾಸ್. ನಾನು ಸಿಸ್ಟಮ್ ಯೂಸ್ ಮಾಡಿ ಯೂಸ್ ಮಾಡಿ ಜಾಸ್ತಿ ಡಾಕ್ಟ್ರು ಏನೋ ಸ್ವಲ್ಪ ದೂರದೆಲ್ಲ ಕಾಣಲ್ಲ ಅಂತ ಟೆಸ್ಟ್ ಮಾಡಿಸಿದಾಗ ಟೆಸ್ಟಿಂಗ್ ಗ್ಲಾಸ್ ಹಂಗೆ ಹಾಕೊಳಕ್ಕೆ ನಿಜವಾಗ್ಲೂ ಒಂಚೂರು ಇಷ್ಟ ಇರಲಿಲ್ಲ ಟೆಸ್ಟಿಂಗ್ ಗ್ಲಾಸನ್ನು. ಏನು ಮಾಡೋಕ್ಕಾಗಲ್ಲ, ಹಾಕೊಳ್ಳೇಬೇಕಲ್ಲ. ಹಾಕೊಂಡಿಲ್ಲ ಅಂದರೆ ಕಣ್ಣೆಲ್ಲ ಮಂಜಾಗುತ್ತೆ, ಇವಾಗ ರೂಢಿ ಆಗ್ಬಿಟ್ಟೈತಿ. ಸೊ ಇವತ್ತಿನ ವೀಡಿಯೋ ಅಷ್ಟೇ. ಸೊ ನಾಳೆ ಸಿಗುವ, ಅಲ್ಲಿವರೆಗೂ ಎಲ್ಲರೂ ಬಿಂದಾಸಾಗಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. ನನ್ನ ವೀಡಿಯೋ ಯಾರ್ಯಾರು ನೋಡ್ತಿದ್ರೆ ಎಲ್ರಿಗೂ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಆ್ಯಂಡ್ ಮತ್ತೆ ಹೇಗಿದ್ದೀರಾ? ಸಿಗುವ ನಾಳೆ. ಇಷ್ಟು ಹೇಳ್ತಾ ನಾನು ಏನೋ ಒಂದು ಬೆಳಗ್ಗೆ ಡೈಲಾಗು ನೆನ್ಪಾಡ್ಕೊಂಡು ಬಂದೆ, ಹೇಳೋಣ ಹೇಳೋಣ ಯೂಟ್ಯೂಬಲ್ಲಿ ಅಂತ. ಏನದು ಅಂದರೆ ಇವಾಗ ನೆನಪೇ ಬರ್ತಾ ಇಲ್ಲ. ಹ್ಮ್, ಅಷ್ಟೇ ಗೈಸ್, ನೋಡೋಣ, ನಾಳೆ ನೆನಪಿಸ್ಕೊಂಡು ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಓ thank you, bye bye.